ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಘಟನೆ ಹುಬ್ಬಳ್ಳಿಯಲ್ಲಿ ಮರ್ಯಾದೆ ಹತ್ಯೆ ಘಟನೆ ನಡೆದಿದೆ. ಸ್ವತಃ ತಂದೆಯೇ ಮಗಳನ್ನು ತುಂಬು ಗರ್ಭಿಣಿಯನ್ನೇ ನೋಡದೆ ಮಚ್ಚಿನಿಂದ ಕೊಚ್ಚಿ ಕೊಚ್ಚಿ ಕೊಲೆಗೊಯ್ದಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಏನೇ ಸ್ಟೋರಿ ಅಂತೀರಾ, ಬನ್ನಿ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ವೀಕ್ಷಕರೇ, ಏನು ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಒಂದು ಮರ್ಯಾದೆ ಹತ್ಯೆ ನಡೆದಿರುತ್ತದೆ. ಸ್ವತಃ ತಂದೆನೇ ಮಗಳನ್ನು ಕೊಚ್ಚಿ ಹಾಕಿರುವಂತಹ ಘಟನೆಯಾಗಿದ್ದು, ಮಾನ್ಯ ಮತ್ತು ವಿವೇಕಾನಂದ ಅವರು ಸಹ ಇವರಿಬ್ರು ಪರಸ್ಪರ ಪ್ರೀತಿಸಿ ಏನು ಅಂತರ್ಜಾತಿ ವಿವಾಹ ಆಗಿರ್ತಾರೆ. ಆದ್ರೆ ಮಾನ್ಯವರ ತಂದೆ ಏನ್ ಪ್ರಕಾಶ್ ಇರ್ತಾರಲ್ಲ, ಅವರು ಈ ಅಂತರ್ಜಾತಿ ವಿವಾಹವನ್ನು ವಿರೋಧವಾಗಿರ್ತದೆ. ಆದ್ರಿಂದ ತಂದೆ ಏನ್ ಮಾಡಿರ್ತಾನೆ, ಒಂದಿಷ್ಟು ರೀತಿಯ ಮದುವೆ ಆದ ಅವರಿಬ್ರು ಮದುವೆ ಆದ ಒಂದಿಷ್ಟು ದಿನಗಳಿಂದ ಏನು ವಿವೇಕಾನಂದ ಅವರ ಕುಟುಂಬಕ್ಕೂ ಒಂದಿಷ್ಟು ಕಿರುಕುಳ ನೀಡ್ತಿರ್ತಾರೆ, ಒಂದಿಷ್ಟು ಹಲ್ಲೆ ಮಾಡುವಂತ ಪ್ರಯತ್ನ ಮಾಡ್ತಿರ್ತಾನೆ. ಬಟ್ ಅದ್ಯಾವ್ದು ಆಗದಾದ ಕಾರಣ ಸ್ವತಃ ಮಗಳನ್ನ ಮಾನ್ಯಳನ್ನೇ ಅವಳು ತುಂಬ ಗರ್ಭಿಣಿಯಾಗಿರ್ತಾರೆ ಪಾಪ, ಅದನ್ನು ನೋಡದೆ ಸಹ ಈ ಪ್ರಕಾಶ್ ಅವರು ಮತ್ತೆ ಅವರ ಕುಟುಂಬದವರು ಸೇರಿ ಆಕೆಯನ್ನು ಮಚ್ಚು ಮತ್ತೆ ಒಂದಿಷ್ಟು ಆಯುಧಗಳಿಂದ ಅವಳನ್ನ ಹಲ್ಲೆ ಮಾಡಿರ್ತಾರೆ. ನೋಡಿ ಎಂತ ದುರ್ಘಟನೆ ಅಂದ್ರೆ, ಈ ಮರ್ಯಾದೆ ಹತ್ಯೆ ಈ ರೀತಿಯ ಜಾತಿ ವ್ಯವಸ್ಥೆಗೂ ಸಹ ಜಾತಿನೇ ಮುಖ್ಯ ಆಗೋಯ್ತಾ ಅನ್ನೋದೇ, ಈ ಕೊಲೆ ಸ್ವತಃ ಮಗಳನ್ನ ಕೊಲೆ ಮಾಡುವಂತ ಜಾತಿನೇ ಮುಖ್ಯ ಅನ್ನೋದು ಈ ರೀತಿಯ ಘಟನೆಗಳು ಬೆಳಕಿಗೆ ಬರ್ತವೆ. ಪಾಪ ಆದ್ರೂ ಆ ಪ್ರಕಾಶ್ ಗೌಡ ಅವರು ಒಂದು ರೀತಿಯ ಅವಕಾಶ ಕೊಡ್ಬೇಕಾಗಿತ್ತು. ಗೊತ್ತಾಯಿತು ನಿಮ್ಮ ಪರಿಸ್ಥಿತಿ, ಸ್ವತಃ ಮಗಳು ಎತ್ತಿ ಒತ್ತಿ ಸಾಕಿರ್ತೀರಾ, ಈ ರೀತಿ ಆದಾಗ ಒಂದಿಷ್ಟು ನಿಮ್ಗೆ ಆ ಒಂದು ದುಃಖ ಆಗಿರುತ್ತೆ. ಬಟ್ ಆ ಜಾತಿ ವ್ಯವಸ್ಥೆಯ ಒಂದು ರೀತಿಯಲ್ಲಿ ಅವ್ರ ಮಗಳನ್ನು ಕೊಲ್ಲುವಂತ ಕಟುಕರಾದೆಯಾ ಅಂತ ಒಂದಿಷ್ಟು ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಈ ರೀತಿಯ ಮನಸ್ಥಿತಿಯಲ್ಲಿ ಇರೋರಿಗೆ ಒಂದು ಮಾತು ಹೇಳ್ತೀನಿ, ಈ ರೀತಿಯ ಮನಸ್ಥಿತಿಗಳು ಹಿಂದೆ ಇದ್ದಂತಲ್ಲ ಮುಂದೆನೂ ಆಗ್ಬಾರ್ದು ಅನ್ನಕ್ಕೆ ಅಂದು ವಚನ ಸಾಹಿತ್ಯ ಆಗ್ಬೋದು, ದಾಸರ ಸಾಹಿತ್ಯ ಆಗ್ಬೋದು, ಈ ರೀತಿಯ ಪ್ರತಿ ಸಲ ಸುದ್ದಿನ ಮುಟ್ಟಿಸ್ತಿತ್ತು. ಅದಕ್ಕೋಸ್ಕರನೇ ಕನಕದಾಸರಾಗ್ಬೋದು, ಪುರಂದರದಾಸರಾಗ್ಬೋದು, ಕಬೀರ್ ಸಂತರಾಗ್ಬೋದು, ಇವರೆಲ್ಲರೂ ಅಷ್ಟೇ ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತಾನೆ ನಿಮ್ಗೆ ಒಂದಿಷ್ಟು ವಚನಗಳ ಮೂಲಕ ಪ್ರಚಾರ ಮಾಡ್ತಿದ್ರು, ದಾಸರ ಸಾಹಿತ್ಯಗಳ ಮೂಲಕ ನಿಮ್ಗೆ ಪ್ರಸಾರ ಮಾಡ್ತಿದ್ರು. ಅಂದು ಬಸವಣ್ಣವರು ನಿಮ್ಮೆಲ್ಲರನ್ನು ಒಗ್ಗೂಡಿಸ್ಬೇಕು ಅಂತಾನೆ ತಾನೇ ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಜೇಡರ ದಾಸಿಮಯ್ಯ, ಮಾದಿಗರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಮಡವಾಳ ಮಾಚಯ್ಯ ಅವ್ರನ್ನೆಲ್ಲರೂ ಒಂದುಗೂಡ್ಸಕ್ಕೆ ಅನುಭವ ಮಂಟಪ ಕಟ್ಸಿದ್ರು. ನಾವೆಲ್ಲರೂ ಒಂದೇ ಅಂತ ಲಿಂಗ ಪೂಜೆ ಮಾಡ್ಸಿದ್ರು ಕಣ್ರಿ. ಜಾತಿ ವ್ಯವಸ್ಥೆ ಬಿಡ್ಲಿ, ನಾವೆಲ್ಲರೂ ಒಂದೇ, ಸಮಾನತೆ ಅಂತ. ಅಂದಿನಿಂದ ಇಲ್ಲಿಯವರೆಗೂ Doctor B R Ambedkar, Baba Saheb ಅವರು ಸಹ ಸಂವಿಧಾನ ಬರ್ದಿದ್ದಾರೆ, ನೀವೆಲ್ಲರೂ ಸಮಾನತೆ ಇರ್ರಿ, ಜಾತಿ ವ್ಯವಸ್ಥೆ ಬೇಡ. ಈ ಜಾತಿ ವ್ಯವಸ್ಥೆಯನ್ನಕ್ಕೋಸ್ಕರನೇ ಬಿಟ್ಟು ಅವರು ಬೇರೆ ಧರ್ಮಕ್ಕೆ ಹೋಗಿದ್ದು. ಈ ಧರ್ಮದಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಈ ರೀತಿ ಆಗುತ್ತೆ ಅನ್ನೋದಕ್ಕೆ ಅವ್ರು ಬೇರೆ ಧರ್ಮಕ್ಕೆ ಹೋಗಿದ್ದು ಕಾರಣ ಅನ್ನೋದಿಷ್ಟು ಸುದ್ದಿ ಆಗಿದೆ. ಅದಕ್ಕೆ ದಯವಿಟ್ಟು ಒಂದಿಷ್ಟು ತಿಳ್ಕೊಳ್ಳಿ, ಜಾತಿ ಅನ್ನೋದು ಯಾಕೆ ಈ ರೀತಿ ಉದ್ಭವ ಆಗ್ತಿದೆ ಈ ಹಿಂದೂ ಧರ್ಮದಲ್ಲಿ ಅನ್ನೋದಕ್ಕೆ ಇದೊಂದು ಕಾರಣ. ಬಿಡಿ, ನೀನು ಮಚ್ಚು ಕೊಚ್ಚು ಕೊಚ್ಚಾಕ್ತಲ್ಲ ನಿಮ್ಮ ಮಗಳ ಮಚ್ಚು ಯಾವ ಜಾತಿ ಅಂತ ನಿನ್ ಗೊತ್ತಾ? ನೀನ್ ಹಾಕೊಂಡಿದ್ದಲ್ಲ ಬಟ್ಟೆ ಯಾವ ಜಾತಿಯವ್ರು ಹೊಲ್ದಿದ್ದು ಅಂತ ಗೊತ್ತಾ? ನೀನ್ ಪ್ರತಿದಿನ ನಡೀತಲ್ಲ ಆ ಭೂಮಿ ಯಾವ ಜಾತಿ ಅಂತ ಗೊತ್ತಾ? ಕೇಳುತ್ತ ನೀನ್ ಯಾವ ಜಾತಿ ಅಂತ ಅದು?
ನೀನ್ ಹಾಕೊಂಡಿರ್ತೀಯಲ್ಲ ಚಪ್ಪಲಿ, ಅದು ಯಾವ ಜಾತಿ ಅಂತ ನೀನ್ ಕೇಳುತ್ತಾ? ನೀನ್ ಕುಡಿಯೋ ನೀರು, ಗಾಳಿ, ತಿನ್ನೋ ಅನ್ನ, ಅದು ನೀನ್ ಯಾವ ಜಾತಿ ಅಂತ ಕೇಳುತ್ತಾ? ನಿನ್ ನಿನ್ ಬಾಯಲ್ಲಿ ಹರಿ ನಿನ್ ಮೈಯಲ್ಲಿ ಹರಿತಿದ್ಯಲ್ಲ ರಕ್ತ, ಅದು ಯಾವ ಜಾತಿ ಅಂತ ಕೇಳುತ್ತಾ? ಅದಕ್ಕೆ ಅಲ್ವಾ ಹಿಂದೂ ಧರ್ಮದಲ್ಲಿ ಹೊಂದಾಣಿಕೆ ಅಥವಾ ಒಂದು ಆ ಒಟ್ಟಿಗೆ ಇರುವಂತ ಆಗ್ತಿಲ್ಲ, ಎಲ್ಲರೂ ಒಂದು ಸಹಬಾಳ್ವೆಯಿಂದ ಇರೋಕ್ ಆಗ್ತಿಲ್ಲ. ಅದಕ್ಕೆ ಅಂತ ಕುವೆಂಪು ಅವ್ರು ಪ್ರತಿ ಸಲ ಈ ಜಾತಿ ವ್ಯವಸ್ಥೆ ಬಗ್ಗೆ ವಿರೋಧ ಮಾಡ್ತಿದ್ರು, ನೀವು ಈ ರೀತಿ ಮಾಡ್ತೀರಾ ಅಂತ. ನಾವೆಲ್ಲರೂ ಒಂದೇ ಅಂದು ಪಂಪ ಹೇಳಿರ್ತಾರೆ, ಮಾನವ ಕುಲ ತಾನೊಂದೇ ಒಲಂ ಅಂತ. ನಿಮ್ಗೆ ಅಷ್ಟು ಅರ್ಥ ಆಗ್ತಿಲ್ಲ. ಒಟ್ಟಿನ ಎಲ್ಲಿಗೆ ಹೋಗ್ತಿದ್ದ ಸಮಾಜದ ವ್ಯವಸ್ಥೆ? ಧರ್ಮ ಜಾತಿಗಳ ಮಧ್ಯೆ ಹೊಡೆದಾಟ, ಧರ್ಮಗಳ ಬಗ್ಗೆ ಹೊಡೆದಾಟ, ಈ ರೀತಿ ಆದ್ರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಒಂದೇ ಅನ್ನೋದು ಎಲ್ಲಿ ಬರುತ್ತೆ? ಅದಕ್ಕೆ ಸರ್ವ ಜನಾಂಗೀಯ ತೋಟ ಅಂತ ನಾವು ಪ್ರತಿ ಸಲ ನಾವು ಈ ರೀತಿಯನ್ನ ಕೇಳ್ತಾ ಇರ್ತೀವಿ. ನಾವು ನಾವೆಲ್ಲರೂ ಸರ್ವ ಜನಾಂಗದವರು, ನಾವೆಲ್ಲರೂ ಒಂದೇ ಅಂತ ಮನಸ್ಥಿತಿಯಲ್ಲಿ ಇರ್ಬೇಕಾಗಿರೋರು ನಾವು. ಆದ್ರೆ ನಾವ್ ನಾವೇ ಹೊಡೆದಾಡ್ಕತ್ತೀವಿ ಅಂದ್ರೆ ಎಂತ ಪರಿಸ್ಥಿತಿಗೆ ಹೋಗ್ತಿದೆ, ಎಲ್ಲಿಗೆ ಹೋಗ್ತಿದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮಾಯಕರ ಜೀವ ಹೋಗ್ಬಿಟ್ಟಿದೆ ಪಾಪ. ಆ ಹೆಣ್ಣು ಮಗಳು ಪಾಪ, ಅದಿನ್ನೂ ಕೂಸು ಕಣ್ಣು ಬಿಟ್ಟಿರಲ್ಲ, ಆ ಮಗು ಗೊತ್ತಿರುತ್ತಾ ನೀವ್ ಯಾವ ಜಾತಿ ಅಂತ? ನೀವ್ ಹೇಳ್ಕೊಟ್ಟಿರ್ತೀರಾ ಸಮಾಜದಲ್ಲಿ. ಆ ಮಗು ಬಂದ ತಕ್ಷಣ ಶಾಲಾ ಕಾಲೇಜುಗಳಲ್ಲಿ ಬಂದಾಗ ಆ ಪಾಠ ಪ್ರವಚನ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಕುಟುಂಬದಲ್ಲಾಗ್ಬೋದು, ನೀವು ಆ ಮಗುಗೆ ಯಾವ ಜಾತಿ ಅಂತ ತುಂಬಿರ್ತೀರಾ. ಆಕ್ಚುಲಿ ಈ ಜಾತಿ ಅನ್ನೋದು ಹೆಂಗ್ ಹುಡ್ಕಂತು ಅನ್ನೋದು ನಿಮಗ್ ಗೊತ್ತು, ನೀವು ತಂದಿರೋದು. ಒಂದಿಷ್ಟು ಆಪಾದನೆಗಳು ಹಾಕ್ತೀರಾ ಸರ್ಕಾರದ ಮೇಲೆ, ಜಾತಿ ವ್ಯವಸ್ಥೆ ನಿಲ್ಲಿಸ್ಬೇಕು ಈ ರೀತಿ ಅಂತ. ಅದನ್ನ ತಂದಿದ್ ನೀವುಗಳೇ ಅಲ್ವಾ? ನೀವ್ ನೀವು ಮಾಡ್ಕೊಂಡಿರತ್ತಾನೆ. ಈ ಜಾತಿ ವ್ಯವಸ್ಥೆ ಶಾಲಾ ದಾಖಲಾತಿ ಪ್ರಾರಂಭ ಕಾಲಮೇನು ಜಾತಿಯಿಂದ ಹಿಡ್ದು ಉದ್ಯೋಗದಲ್ಲೂ ಜಾತಿಯಿಂದ ಹಿಡ್ದು, ಜೊತೆಗೆ ನೀನ್ ಕೆಲ್ಸಕ್ಕೆ ಹೋಗೋ ಅಲ್ಲಿ ಇಂಟರ್ವ್ಯೂ ಮಾಡ್ತಾರ, ಅಲ್ಲೂ ನೀನ್ ಯಾವ ಜಾತಿ ಅನ್ನೋರು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ, ನೀನ್ ಯಾವ ಜಾತಿ ಯಾವ ಧರ್ಮ ಅಂತ. ಎಲ್ಲಿಗೆ ಹೋಗ್ತಿದೆ ಕೌಶಲ್ಯಗಳಿಗೆ, ಅವರ ಒಂದಿಷ್ಟು ಬುದ್ಧಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಒಟ್ನಲ್ಲಿ ಜಾತಿ ಧರ್ಮ ಅನ್ನೋದೇ ಇಲ್ಲಿ ಮುಖ್ಯ ಆಗ್ಬಿಟ್ಟಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.